ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತು ನನ್ನ ಒಂದು ಚಾನಲ್ನಲ್ಲಿ ಹತ್ತನೇ ತರಗತಿ ವಿಜ್ಞಾನ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪಾಠಗಳು ಲಭ್ಯವಿರ್ತವೆ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಮಾನವನ ಮೆದುಳಿನ ಬಗ್ಗೆ ಅಧ್ಯಯನ ಮಾಡೋಣ. ಮಾನವನ ಮೆದುಳನ್ನು ನೋಡೋದಾದರೆ ಮಾನವನ ಮೆದುಳಿನಲ್ಲಿ ಮೂರು ಪ್ರಮುಖ ಭಾಗಗಳಿವೆ. ಅವು ಯಾವ್ಯಾವು ಅಂದರೆ ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಇದು ಏನಪ್ಪ ಅಂದ್ರೆ ಮಾನವನ ಮೆದುಳಿನಲ್ಲಿರುವಂಥ ಮೂರು ಪ್ರಮುಖ ಭಾಗಗಳು. ಅವು ಯಾವುವು? ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು ಯಾವ್ಯಾವ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತವೆ ಅನ್ನೋದನ್ನು ನಾವಿಲ್ಲಿ ಅಧ್ಯಯನ ಮಾಡೋಣ. ಐಚ್ಛಿಕ ಕ್ರಿಯೆಗಳು. ಯಾವ ಅಂಗಗಳ ಸ್ನಾಯುಗಳ ಚಲನೆಯನ್ನು ನಾವು ನಿಯಂತ್ರಿಸಬಹುದೋ ಅಂತಹ ಅಂಗಗಳಿಗೆ ಐಚ್ಛಿಕ ಅಂಗಗಳು ಎಂದು ಹಾಗೂ ಅವುಗಳ ಕ್ರಿಯೆಗೆ ಐಚ್ಛಿಕ ಕ್ರಿಯೆಗಳು ಎಂದು ಕರೆಯುತ್ತಾರೆ. ಅಂದರೆ ಏನಿಲ್ಲಿ ಐಚ್ಛಿಕ ಕ್ರಿಯೆಗಳಂತ ನಾವು ಹೇಳ್ತೀವಿ. ನಮ್ಮ ದೇಹದಲ್ಲಿ ಹಲವಾರು ಅಂಗಗಳಿರ್ತಾವು, ಹೌದಾ? ನಾವು ಇಷ್ಟಪಟ್ಟು ಮಾಡುವಂಥ ಕೆಲಸಗಳಿಗೆ ನಾವು ಏನಂತ ಕರಿತೇವೆ ಇಲ್ಲಿ? ಐಚ್ಛಿಕ ಕ್ರಿಯೆಗಳಂತ ಕರಿತೀವಿ. ಇಲ್ಲಿ ಏನಂತ ಹೇಳ್ತಾರೆ ಅವರು, ಯಾವ ಅಂಗಗಳ ಸ್ನಾಯುಗಳ ಚಲನೆಯನ್ನು ನಾವು ನಿಯಂತ್ರಿಸಬಹುದು ಅಂದ್ರೆ, ಹೌದಾ? ನಾವೀಗ ಓಡೋದಾಗಲಿ, ನಡೆಯೋದಾಗಿರಲಿ ಮತ್ತು ಇನ್ನೂ ಹಲವಾರು, ಅಂದರೆ ನಾವೇ ಇಷ್ಟಪಟ್ಟು ಮಾಡುವಂಥ ಕೆಲಸಗಳಿಗೆ ನಾವು ಏನಂತ ಕರಿತೀವಿ? ಐಚ್ಛಿಕ ಕ್ರಿಯೆಗಳಂತ ಕರಿತೀವಿ. ಮತ್ತು ಅಂತಹ ಅಂಗಗಳಿಗೆ ಏನಂತ ಕರಿತೀವಪ್ಪ ಅಂತಂದ್ರೆ ಐಚ್ಛಿಕ ಅಂಗಗಳು ಅಂತೇಳಿ ನಾವಿಲ್ಲಿ ಕರಿತೀವಿ. ಐಚ್ಛಿಕ ಕ್ರಿಯೆಯನ್ನು ಮುಮ್ಮೆದುಳು ನಿಯಂತ್ರಿಸುತ್ತದೆ. ಹಾಗಿದ್ರೆ ಮುಮ್ಮೆದುಳಿನ ಕೆಲಸ ಏನಪ್ಪ ಅಂತಂದ್ರೆ ನಾವು ಇಷ್ಟಪಟ್ಟ ಮಾಡುವಂಥ ಕೆಲಸಗಳು ಅಂದರೆ ಯಾವುವು? ಐಚ್ಛಿಕ ಕ್ರಿಯೆಗಳು. ಇವುಗಳನ್ನು ನಿಯಂತ್ರಿಸುವುದು ಯಾವುದು ಹಂಗಿದ್ರೆ ಮುಮ್ಮೆದುಳು. ಉದಾಹರಣೆ ನೋಡ್ರಿ, ಒಂದು ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ಹೌದಾ? ನೀವು ಏನೋ ಒಂದು ಕೆಲಸವನ್ನು ಮಾಡಬೇಕಾದ್ರೆ, ಯಾವುದೋ ಒಂದು ಸಂತೋಷವನ್ನು ಹಂಚಿಕೊಳ್ಬೇಕಾದ್ರೆ, ಹೌದಾ, ಕಾರ್ಯಕ್ರಮದಲ್ಲಿ ನೀವು ಚಪ್ಪಾಳೆ ತಟ್ಟುವುದು ಅಂದರೆ ನೀವಾಗೆ ಅಂದ್ಕೊಂಡ್ರೆ, ನಾನೀಗ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ನೀವಾಗಲೇ ಅಂದ್ಕೊಂಡ್ರೆ ನೀವೇನು ಮಾಡ್ತೀರಿ? ಚಪ್ಪಾಳೆಯನ್ನು ತಟ್ತೀರಿ. ಅದು ಏನು ನೀವು ಇಷ್ಟಪಟ್ಟು ಮಾಡುವಂಥ ಒಂದು ಕೆಲಸ. ಅದಕ್ಕೆ ನಾವು ಏನಂತ ಕರಿತೀವಿ? ಐಚ್ಛಿಕ ಕ್ರಿಯೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಓಡುವುದಾಗಿರ್ಬೋದು ಮತ್ತು ವ್ಯಾಯಾಮ ಮಾಡುವುದು ಮತ್ತು ಇತ್ಯಾದಿ ಇನ್ನೂ ಹಲವು ಕೆಲಸಗಳು, ಇವೆಲ್ಲ ಏನಂತ ಕರಿತೀವಿ ನಾವು? ಇವಕ್ಕೆ ಐಚ್ಛಿಕ ಕ್ರಿಯೆಗಳಂತೇಳಿ ನಾವಿಲ್ಲಿ ಕರಿತೀವಿ. ಮತ್ತು ಅಂಥ ಅಂಗಗಳಿಗೆ ಏನಂತ ಕರಿತೀವಿ? ಐಚ್ಛಿಕ ಅಂಗಗಳಂತ ಕರಿತೀವಿ. ಮತ್ತು ಮೆದುಳಿನ ಮುಮ್ಮೆದುಳು ಭಾಗ ಏನು ಮಾಡ್ತದಪ್ಪ ಅಂದ್ರೆ ಈ ಒಂದು ಐಚ್ಛಿಕ ಕ್ರಿಯೆಯನ್ನು ಕೆಲಸವನ್ನು ನಿಯಂತ್ರಣ ಮಾಡ್ತೈತಿ. ಅರ್ಥ ಆಯ್ತಾ? ಹಾಗಿದ್ರೆ ಇಲ್ಲಿ ನೋಡ್ರಿ, ಅನೈಚ್ಛಿಕ ಕ್ರಿಯೆಗಳು. ಯಾವ ಅಂಗಗಳ ಸ್ನಾಯುಗಳ ಚಲನೆಯು ನಾವು ನಿಯಂತ್ರಿಸಲು ಸಾಧ್ಯವಿಲ್ಲವೋ ಅಂತಹ ಅಂಗಗಳಿಗೆ ಅನೈಚ್ಛಿಕ ಅಂಗಗಳು ಎಂದು ಹಾಗೂ ಅವುಗಳ ಕ್ರಿಯೆಗೆ ಅನೈಚ್ಛಿಕ ಕ್ರಿಯೆಗಳು ಎಂದು ಕರೆಯುತ್ತಾರೆ. ಆಗಲೇ ನಾವು ಕಲಿತ್ವಿ ಯಾವುದು ಐಚ್ಛಿಕ ಕ್ರಿಯೆಗಳು ಅಂದರೆ ನಾವು ಇಷ್ಟಪಟ್ಟು ಮಾಡುವಂತಹ ಕೆಲಸಗಳು ಅಥವಾ ಕ್ರಿಯೆಗಳಿಗೆ ಏನಂತ ಕರಿತೇವೆ ನಾವು? ಐಚ್ಛಿಕ ಕ್ರಿಯೆಗಳಂತ ಕರೆದ್ವಿ. ಇಲ್ಲಿ ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ಹಲವಾರು ಕ್ರಿಯೆಗಳು ನಡೀತಿರ್ತಾವು. ಯಾವ ರೀತಿಯಾಗಿ ಅಂತಂದರೆ ನಾವು ನಮ್ಮ ನಿಯಂತ್ರಣದೊಳಗೆ ನಿಯಂತ್ರಣದೊಳಗಡೆ ಇರುವುದಿಲ್ಲ. ಅಂಥ ಕ್ರಿಯೆಗಳಿಗೆ ಏನಂತ ಕರಿತೀವಿ ನಾವಿಲ್ಲಿ? ಅನೈಚ್ಛಿಕ ಕ್ರಿಯೆಗಳಂತ ಕರಿತೀವಿ. ಮತ್ತು ಅಂತಹ ಒಂದು ದೇಹದಲ್ಲಿರುವಂಥ ಅಂಗಗಳಿಗೆ ಅನೈಚ್ಛಿಕ ಅಂಗಗಳು ಅಂತೇಳಿ ಕರಿತೀವಿ. ಮತ್ತು ಈ ಒಂದು ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ಯಾವುದು ನಿಯಂತ್ರಣ ಮಾಡ್ತದಪ್ಪ ಅಂದ್ರೆ ಮೆದುಳಿನಲ್ಲಿ ಇರುವಂತಹ ಹಿಮ್ಮೆದುಳಿನ ಮೆಡುಲ್ಲ ಅನ್ನುವಂಥ ಒಂದು ಅಂಗ ಏನು ಮಾಡ್ತೈತಿ, ಈ ಒಂದು ಅನೈಚ್ಛಿಕ ಕ್ರಿಯೆಗಳನ್ನು ಏನು ಮಾಡ್ತೈತಿ, ನಿಯಂತ್ರಣ ಮಾಡ್ತೈತಿ. ಉದಾಹರಣೆ ನೋಡ್ರಿ, ರಕ್ತದ ಒತ್ತಡ. ಹೌದಾ, ನಾವು ನಿಯಂತ್ರಿಸಲು ಸಾಧ್ಯವಿಲ್ಲ ಈ ಒಂದು ರಕ್ತದ ಒತ್ತಡವನ್ನು. ಅದು ಏನು ತನ್ನಿಂದ ತಾನೇ ನಮ್ಮ ದೇಹದೊಳಗೆ ತನ್ನ ಕೆಲಸವನ್ನು ನಿರ್ವಹಣೆ ಮಾಡ್ತಿರ್ತೈತಿ. ಮತ್ತು ಬಾಯಲ್ಲಿ ನೀರುರಿಯುವಿಕೆ ಮತ್ತು ವಾಂತಿಯಾಗುವಿಕೆ ಇತ್ಯಾದಿ ಮತ್ತು ಹೃದಯದ ಬಡಿತ ಅಂತ ನಾವಿಲ್ಲಿ ಹೇಳ್ಬೋದು. ಹೌದಾ, ನಾವು ಅದನ್ನು ನಿಯಂತ್ರಣ ಮಾಡಲು ಸಾಧ್ಯ ಇಲ್ಲ. ಯಾಕೆಂದ್ರೆ ತನ್ನ ಕೆಲಸವನ್ನು ನಾವು ಮಲಗಿದ್ದಾಗಲೂ ಕೂಡ, ನಾವು ಎಚ್ಚರ ಇದ್ದಾಗಲೂ ಕೂಡ, ಕೆಲಸವನ್ನು ಮಾಡುವಾಗಲೂ ಕೂಡ ಏನು ಮಾಡ್ತೈತಿ, ತನ್ನ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತೈತಿ. ಈ ಒಂದು ಕ್ರಿಯೆಯನ್ನು ನಾವು ನಿಯಂತ್ರಿಸಲು ಸಾಧ್ಯ ಇಲ್ಲ. ಆ ಒಂದು ಕಾರಣಕ್ಕಾಗಿ ಇದಕ್ಕೆ ಏನಂತ ಕರಿತೀವಿ ನಾವಿಲ್ಲಿ, ಅನೈಚ್ಛಿಕ ಕ್ರಿಯೆಗಳು ಅಂತ ಕರಿತೀವಿ. ಮತ್ತು ಈ ರೀತಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡುವಂತಹ ನಮ್ಮ ದೇಹದ ಅಂಗಗಳಿಗೆ ಏನಂತ ಕರಿತೀವಿ ನಾವು, ಅನೈಚ್ಛಿಕ ಅಂಗಗಳಂತೇಳಿ ಕರಿತೀವಿ. ಅರ್ಥ ಆಯ್ತಾ? ಹಾಗಿದ್ರೆ ಇಲ್ಲಿ ನೋಡ್ರಿ, ಅನುಮಸ್ತಿಷ್ಕ ನೇರ ರೇಖೆಯಲ್ಲಿ ನಡೆಯುವುದು, ಬೈಸಿಕಲ್ ಸವಾರಿ, ಒಂದು ಪೆನ್ಸಿಲನ್ನು ಎತ್ತಿಕೊಳ್ಳುವುದು ಮುಂತಾದ ಚಟುವಟಿಕೆಗಳ ಬಗ್ಗೆ ಯೋಚಿಸಿ. ಹೌದಾ, ನಾವು ಇನ್ನೂ ಹಲವಾರು ಚಟುವಟಿಕೆಗಳನ್ನು ಏನು ಮಾಡ್ತೇವೆ, ನಾವು ಮಾಡ್ತೇವೆ. ಅಂದರೆ ಅದೇ ರೀತಿ ಇಲ್ಲಿ ಯಾವುದು ಬೈಸಿಕಲ್ ಸವಾರಿ ಮಾಡೋದಾಗಲಿ, ಪೆನ್ಸಿಲ್ಗಳನ್ನು ತೆಗೆದು ಕೆಳಗೆ ಬಿದ್ದಾಗ ಅದನ್ನು ಎತ್ತಿಕೊಳ್ಳೋದಾಗಲಿ, ಚೆಂಡನ್ನು ಎಸೆಯುವುದಾಗಿರಲಿ, ಯಾರಿಗೋ ಹೊಡೆಯೋದಾಗಿರಲಿ, ಹೌದಾ, ಇವೆಲ್ಲ ಏನು ಇವು ಚಟುವಟಿಕೆಗಳಂತ ಹೇಳ್ತೇವೆ ನಾವು. ಈ ಒಂದು ಚಟುವಟಿಕೆಗಳನ್ನು ಮೆದುಳಿನ ಯಾವ ಭಾಗ ನಿಯಂತ್ರಣ ಮಾಡ್ತದಪ್ಪ ಅಂತಂದ್ರೆ ಇವೆಲ್ಲ ಹಿಮ್ಮೆದುಳಿನ ಭಾಗದ ಅನುಮಸ್ತಿಷ್ಕದಿಂದ ಸುಲಭ ಸಾಧ್ಯವಾಗುತ್ತದೆ. ಅಂದರೆ ಏನು, ಇಲ್ಲಿ ಹಿಮ್ಮೆದುಳು ಏನು ಮಾಡ್ತೈತಿ, ಅದರಲ್ಲಿರುವಂಥ ಅನುಮಸ್ತಿಷ್ಕ ಅಂತ ಹೇಳ್ತೀವಿ, ಅದು ಏನು ಈ ಒಂದು ಚಟುವಟಿಕೆಗಳಿಗೆ ಸಹಾಯ ಮಾಡ್ತೈತೆ ಅಂತ ಅವರು ಹೇಳ್ತಾರೆ. ಹೌದಾ, ಇದು ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಹಾಗೂ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕಾರಣವಾಗಿದೆ. ಹೌದಾ, ನಮ್ಮ ದೇಹವನ್ನು ನಾವು ಏನು ಮಾಡ್ತೀವಿ, ಆ ನಿಯಂತ್ರಣ ಮಾಡೋದು ಅಂದ್ರೆ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅದನ್ನು ಮಾಡ್ಕೊಳ್ಳೋಕೆ ಸಹ ಏನು ಮಾಡ್ತೈತಿ, ಈ ಒಂದು ಹಿಮ್ಮೆದುಳಿನಲ್ಲಿರುವಂಥ ಅನುಮಸ್ತಿಷ್ಕ ಏನು ಮಾಡ್ತೈತಿ, ನಮಗೆ ಸಹಾಯವನ್ನು ಒದಗಿಸಿ ಕೊಡ್ತೈತಿ ಅಂತ ಹೇಳ್ತೇವೆ. ಅರ್ಥ ಆಯ್ತಾ? ಹಂಗಿದ್ರೆ ಅಂಗಾಂಶಗಳ ರಕ್ಷಣೆ. ಹಂಗಿದ್ರೆ ಇಲ್ಲಿ ನಾವು ನಮ್ಮ ಮೆದುಳನ್ನು ಯಾವ ರೀತಿಯಾಗಿ ರಕ್ಷಣೆ ಆಗಿದೆ ನಮ್ಮ ದೇಹದೊಳಗಡೆ ಅಂದರೆ ನಮ್ಮ ಬುರುಡೆ ಒಳಗಡೆ ಅನ್ನೋದನ್ನು ನಾವಿಲ್ಲಿ ಅಧ್ಯಯನ ಮಾಡೋಣ. ಮೆದುಳು ತಲೆಬುರುಡೆಯ ಎಲುಬಿನ ಪೆಟ್ಟಿಗೆಯೊಳಗೆ, ಹೌದಾ, ತಲೆಬುರುಡೆ ಅಂದ್ರೆ ಅದು ಒಂದು ಪೆಟ್ಟಿಗೆ ಆಕಾರ ಐತಿ, ಅದಕ್ಕೆ ಅವರು ಪೆಟ್ಟಿಗೆ ಅಂತ ಹೇಳ್ತಾರೆ. ಅದರಲ್ಲಿ ಇರುವಂಥ ಸೆರೆಬ್ರೋಸ್ಪೈನಲ್ ದ್ರವದಿಂದ ಏನು ನಮ್ಮ ಮೆದುಳು ಸಂರಕ್ಷಿಸಲ್ಪಟ್ಟಿದೆ. ಮತ್ತು ಅದೇ ರೀತಿಯಾಗಿ ಮೆದುಳು ಬಳ್ಳಿಯು ಯಾವುದರಿಂದ ರಕ್ಷಿಸಲ್ಪಟ್ಟಿದೆ ಅಂತಂದರೆ ಕಶೇರುಕ ಸ್ತಂಭದಿಂದ ಸಂರಕ್ಷಿಸಲ್ಪಟ್ಟಿದೆ. ಅಂದ್ರೆ ಬೆನ್ನು ಮೂಳೆ ಅಂತ ಹೇಳ್ತಾವೆ. ಬೆನ್ನು ಮೂಳೆಗಳಿಗೆ ಏನಪ್ಪ ಅಂದರೆ ಅದರಿಂದ ನಮ್ಮ ಒಂದು ಮೆದುಳು ಬಳ್ಳಿಗಳು ಏನಪ್ಪ ಅಂದರೆ ಕಶೇರುಕ ಸ್ತಂಭದಿಂದ ಏನಾಗ್ಯವು ರಕ್ಷಿಸಲ್ಪಟ್ಟಿದೆ ಅಂತ ಅವರಲ್ಲಿ ಹೇಳ್ತಾರೆ. ಅರ್ಥ ಆಯ್ತಾ? ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಮಾನವನ ಮೆದುಳಿನ ಬಗ್ಗೆ ಅಧ್ಯಯನ ಮಾಡಿದ್ವಿ ಮತ್ತು ಮುಮ್ಮೆದುಳು, ಮಧ್ಯಮ ಮೆದುಳು ಮತ್ತು ಹಿಮ್ಮೆದುಳು ಯಾವ್ಯಾವ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾವೆ ಅನ್ನೋದನ್ನು ಕೂಡ ನಾವಿಲ್ಲಿ ಅಧ್ಯಯನ ಮಾಡಿದ್ವಿ. ಎಲ್ಲರಿಗೂ ಅರ್ಥವಾಗಿದೆ ಅನ್ಕೋತೀನಿ. ಮತ್ತು ಇನ್ನೂ ಉಳಿದ ಪಾಠಗಳ ವಿಡಿಯೋಗಳನ್ನು ಕೂಡ ನಾನು ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀನಿ. ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಈ ಒಂದು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.